ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpetಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex entry ಆಗಿ ಆ ಮೆಟ್ಲ ಹತ್ತೋ ಸ್ಪಾಟ್ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಿದ್ರೆ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಸೂಪರ್ ಆಗಿ ನಿಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ gown stitching, blouse stitching, aari work ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರಲ್ಲ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಸರಿ, ಒಂದು beautiful check saree with Bentex border, designer wear saree madam. ಇದು ಬಹಳ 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 ಚೆನ್ನಾಗಿ ಬರುತ್ತೆ.
ವಾವ್,
ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೊಂದು ಸಾವಿರ ರೂಪಾಯಿಂದ ಅರೌಂಡ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಈ ವೆರೈಟಿ ನಿಮಗೆ ಸಿಕ್ಕುತ್ತೆ ನೋಡಿ.
ಸೂಪರ್ ಆಗಿದೆ
ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು
ಸರ್. ಅದು ರೇಷ್ಮೆ ಸೀರೆ ತೆಗೆದ ತಕ್ಷಣ ಒಂದು ಅದಕ್ಕೆ ಆದಂತ ಒಂದು ಅರೋಮಾ ಇದೆ, ನನಗೆ ಅದು ಫೀಲ್ ಮಾಡಕ್ಕಾಗುತ್ತೆ.
ಫೀಲೇ ಬೇರೆ ಇರುತ್ತೆ. ಹೌದು ನೋಡಿ, ಇದು ಆಫ್ ಅಂಡ್ ಆಫ್ ನೋಡಿ, ಇದು off and off
ಈ ಸ್ಯಾರಿಗೆ ಆದಂತ ಒಂದು ಅರೋಮಾ ಇದೆ ಫ್ರೆಂಡ್ಸ್. ಯೂಶಲಿ ಆ pure silk ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ ತೆಗೆದು ಹಂಗ್ ಇಡ್ಬೇಕಾದ್ರೆ ಲೈಕ್ ಆ ಅರೋಮಾ ಬಂದ್ಬಿಟ್ಟು ಸೂಪರ್ ಇರುತ್ತೆ.
completely different madam. ಎಲ್ಲ ವೆರೈಟಿನೇ ಲೇಟೆಸ್ಟ್ ಬರುತ್ತೆ. ಎಸ್
ಕಂಪ್ಲೀಟ್ಲಿ ಲೈಕ್ ಪ್ಯೂರ್ ಅಲ್ಲಿ ಮಾತ್ರನೇ ಆ ಫೀಲ್ ಬರೋದು. ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಸೊ ಮದುವೆ ರೇಷ್ಮೆ ಸೀರೆಗಳು ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನೀವು ಬರ್ಬೇಕಾಗಿರೋ ಜಾಗ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂಡ್ ವೆರೈಟೀಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಸರ್ ಅನ್ಕೊಂಡು ಡಿಫ್ರೆಂಟ್ ಆಗಿದೆ ನೋಡಿ ಮೇಡಮ್.
ಎಸ್
ಇದ್ರ ಬೆಲೆ ನಿಮಗೆ ಆಗತ್ತೆ ಮೇಡಮ್ ಅಂದ್ರೆ ಇದು ಬಂದು bridal brocade sarees, reception wearable saree. ಇದು ನಿಮಗೆ ಇದು ಕೂಡ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಎಂಡ್ ಆಗುತ್ತೆ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ ಮೇಡಮ್. ಕಂಪ್ಲೀಟ್ಲಿ ಡಿಫ್ರೆಂಟ್ ವೆರೈಟೀಸ್ ನೋಡಿ. ವೆರೈಟೀಸ್ ಆಗಲಿ, ಕಲರ್ಸ್ ಆಗಲಿ, ಡಿಸೈನ್ಸ್ ಆಗಲಿ ನೋಡಿ, ಎಲ್ಲ ನ್ಯೂ ಆಗಿದೆ ಸಾರೀಸ್ ನೋಡಿ. ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. Fancy varieties, brocade saree, reception wearable saree with silk mark tag, grand saree,
yes so friends,
bridal sarees. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಯಾವ್ಯಾವ ರೀತಿ ಇದೆ ಅಂತಂದ್ರೆ ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ವೆರೈಟಿ ಆಗಿದೆ ಸಾರೀಸು ನೋಡಿ. ಇದೆಲ್ಲ ಬಂದು ನಿಮಗೆ twelve thousand to thirty thousand rupees price ಬರುತ್ತೆ ಮೇಡಮ್. ನೋಡಿ, ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಬ್ರೈಡಲ್ ಸಾರಿ ಹೀಗೆ
wow. So friends, ನೋಡ್ತಾ ಇದ್ರಲ್ಲ, the most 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 beautiful bridal silk sarees ಅಷ್ಟು ಸೂಪರ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಮದುವೆ ಮುಂಜಿ, ಗೃಹ ಪ್ರವೇಶ ಅಥವಾ ಸ್ಪೆಷಲ್ ಅಕೇಶನ್ಸ್ ಏನೇ ಇದ್ರು ನೀವು ಇಲ್ಲೇ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ bridal tissue saree, super saree. ಇದ್ರ ಬೆಲೆ ನಿಮಗೆ ಆಗತ್ತೆ ಹನ್ನೆರಡರಿಂದ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇದು. ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಬ್ರೈಡಲ್ ಟಿಶ್ಯೂ ಸಾರಿ.
Wow.
Colours, combinations, designs, small border, big border ಎಲ್ಲ ವೆರೈಟಿ ನಿಮಗೆ ಇದರಲ್ಲೇ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ಬ್ರೈಡಲ್ ಟಿಶ್ಯೂ ಸಾರೀಸ್. ಇದೆಲ್ಲ ಬಂದು small border, completely different variety. ಇದೆಲ್ಲ ಬಂದು ನಿಮಗೆ fifteen to twenty five, sorry, twelve to twenty five ಒಳಗಡೆ ಸಿಕ್ಕತ್ತೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಭಾಳ ಭಾಳ ಕ್ಲಾಸಾಗಿ ಬರುತ್ತೆ ನೋಡಿ. ಇದೆಲ್ಲ designer wear sarees, completely different reception sarees, reception wear grand sarees ಇವೆಲ್ಲ ನೋಡಿ.
Reception saree, super.
ಇದೆಲ್ಲ ಬಂದು ನಿಮಗೆ ಟ್ವೆಲ್ ಇಂದ ಟ್ವೆಂಟಿ ಫೈವ್ ಒಳಗಡೆ ಬರುತ್ತೆ madam saris.
Okay, so friends, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Most most unique saree.
ನೋಡಿ, ನಾನು ನಿಮಗೆ ತೋರಿಸ್ತೇನೆ ನಮ್ಮ ಬ್ರೈಡಲ್ ಟಿಶ್ಯೂ ಅಂದ್ರೆ ಸೆಲೆಬ್ರಿಟಿ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ರೆ ಕಂಪ್ಲೀಟ್ಲಿ ಸೆಲೆಬ್ರಿಟಿ ಸಾರಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ. ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. Completely celebrity saree, celebrity tissue varieties ನೋಡಿ ಮೇಡಮ್.
Wow,
completely ಸೆಲೆಬ್ರಿಟಿ ಸಾರಿ ಬಂದು ನಿಮಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಇದನ್ನಲ್ಲಿ ಬಂದ್ಬಿಡುತ್ತೆ. ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ ಮೇಡಮ್. ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ನೋಡಿ. ಇದೆಲ್ಲ ಬಂದು ನಿಮಗೆ ಸೆಲೆಬ್ರಿಟಿ ಟಿಶ್ಯೂ ಸಾರಿ ನೋಡಿ. ಡಿಸೈನು, ಕಲರ್ಸು ನೋಡಿ, ಲ್ಯಾವೆಂಡರ್ ಕಲರ್, ಈ ತರ ಕಲರ್ ಇಲ್ಲ ಅನ್ನೋ ಆಗಿಲ್ಲ, ಅಷ್ಟು ಕಲರ್ಸ್ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನೋಡಿ. ಎಲ್ಲ completely different varieties celebrity saree.
wow,
ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ನಿಮ್ಗಾಗಿರುತ್ತೆ ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ.
super sir. So friends, ನೋಡ್ತಾ ಇದ್ರಲ್ಲ, ತುಂಬಾ most beautiful and best collections ಇದಾಗಿರುತ್ತೆ.
ಇವ ಹೇಳಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಪ್ರತಿ ದಿವಸ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.